ವಿಧಾನ ಪರಿಷತ್ನ ಸದಸ್ಯರಾದಂತಹ ಶ್ರೀಯುತ ಸಿಟಿ ರವಿ ಅವರು ಉಪಸ್ಥಿತಿ ಇದ್ದಾರೆ. ಹಾಗೇನೆ ಜಯನಗರದ ಶಾಸಕರು, ಬೆಂಗಳೂರು ದಕ್ಷಿಣ ಕ್ಷೇತ್ರದ ಜಿಲ್ಲಾ ಅಧ್ಯಕ್ಷರಾದಂತಹ ಶ್ರೀಯುತ ಸಿ.ಕೆ. ರಾಮಮೂರ್ತಿ ಅವರು ಉಪಸ್ಥಿತಿ ಇದ್ದಾರೆ. ಹಾಗೇನೆ ಬೆಂಗಳೂರು ಕೇಂದ್ರದ bjp ಅಧ್ಯಕ್ಷರಾದಂತಹ ಶ್ರೀಯುತ ಸತ್ಯಗಿರಿ ಅವರು ಕೂಡ ಉಪಸ್ಥಿತಿ ಇದ್ದಾರೆ. ಹಾಗೇನೆ ರಾಜ್ಯ ಒಬಿಸಿ ಮೋರ್ಚಾ ಅಧ್ಯಕ್ಷರಾದಂತಹ ರಘು ಕೌಟಿಲ್ಯರವರು ಉಪಸ್ಥಿತಿ ಇದ್ದಾರೆ. ಹಾಗೇನೆ ಬೆಂಗಳೂರು ಉತ್ತರ ಜಿಲ್ಲಾ bjp ಅಧ್ಯಕ್ಷರಾದಂತಹ
ಶ್ರೀಯುತ ಹರೀಶ್ ಅವರು ಕೂಡ ಉಪಸ್ಥಿತಿ ಇದ್ದಾರೆ. ಹಾಗೇನೆ ಮಾಜಿ
ಶಾಸಕರಾದಂತಹ ಸುನೀಲ್ ನಾಯಕ್ರವರು ಕೂಡ ಉಪಸ್ಥಿತಿ ಇದ್ದಾರೆ. ಎಲ್ಲರಿಗೂ ಸ್ವಾಗತವನ್ನ ಮಾಡ್ತಾ ಇಂದಿನ ಪತ್ರಿಕಾಗೋಷ್ಠಿಯನ್ನ ಅಧ್ಯಕ್ಷರು ನಡೆಸ್ಕೊಡ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ.
ಆತ್ಮೀಯ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ರಾಜ್ಯದಲ್ಲಿ congress ಆಡಳಿತ ರಾಜ್ಯದ ಜನತೆಗೆ ಶಾಪಗ್ರಸ್ತ ಆಗಿ ಪರಿಣಮಿಸಿದೆ. ಯಾಕೆ ಮಾತನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸ್ವತಃ ಆಡಳಿತ ಪಕ್ಷದ ಶಾಸಕರಲ್ಲೇ ಒಂದು ಬಹುದೊಡ್ಡ ಹತಾಶೆ ಇವತ್ತು ನಾವು ಕಾಣ್ತಾ ಇದ್ದೇವೆ. ಬಿ.ಆರ್. ಪಾಟೀಲ್ ಅಂತಕ್ಕಂಥ ಒಬ್ಬ ಹಿರಿಯ ಶಾಸಕರು, ಮುಖ್ಯಮಂತ್ರಿಗಳ ಆತ್ಮೀಯರು, ಪ್ಲಾನಿಂಗ್ ಕಮಿಷನ್ನ ವೈಸ್ ಚೇರ್ಮನ್, ಸ್ವತಃ ಬಿ.ಆರ್. ಪಾಟೀಲ್ ರವರೇ ವಸತಿ ಇಲಾಖೆನಲ್ಲಿ, ಹೌಸಿಂಗ್ ಡಿಪಾರ್ಟ್ಮೆಂಟ್ ನಲ್ಲಿ ಯಾವ ರೀತಿ ಹಗರಣ ನಡೀತಾ ಇದೆ, ಬಡವರಿಗೆ ಮನೆ ಕೊಡೋದಕ್ಕೂ ಸಹ ಲಂಚ ಇಲ್ದೇನೆ ಇವತ್ತು ಮನೆ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಮಾತನ್ನ ಬಿ.ಆರ್. ಪಾಟೀಲ್ರು ಹೇಳಿದ್ದಾರೆ. ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಮನೆ ಹಂಚಿಕೆಯಲ್ಲಿ ಆಗಿರುವ ಅಕ್ರಮದ ಆರೋಪದಿಂದ ಹಿಂದೆ ಸರಿಯುವ ಪ್ರಶ್ನೆನೇ ಇಲ್ಲ. ಇಲ್ಲಿ ಆಗಿರುವ ಗೋಲ್ಮಾಲ್ಗಳ ಬಗ್ಗೆ ಸದ್ಯದಲ್ಲಿ ಇನ್ನೂ ಹಲವು ಶಾಸಕರು ಮಾತನಾಡೋರಿದ್ದಾರೆ. ಇದು ನಾನು ಹೇಳ್ತಾ ಇಲ್ಲ, ಬಿ.ಆರ್. ಪಾಟೀಲ್ರು ಹೇಳಿದ್ದಾರೆ. ಮತ್ತೊಂದು ಕಡೆ ಮತ್ತೋರ್ವ ಹಿರಿಯ ಶಾಸಕರು ರಾಜು ಕಾಗೆ ಅವರು ಮೊದಲ ಬಾರಿ ಅಲ್ಲ, ಹಿಂದೆನೂ ಕೂಡ ರಾಜ್ಯ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧನೇ ಅವರು ತಮ್ಮ ಅಸಂತೋಷವನ್ನು ತೋಡ್ಕೊಂಡಿದ್ರು. ಅವ್ರು ಹೇಳಿದ್ದಾರೆ, ಕಾಮಗಾರಿಗಳಿಗೆ ಕಾಸು ಕೊಟ್ರೆ ಕಾಸು ಕೊಟ್ಟು ವರ್ಕ್ ಆರ್ಡರ್ ಅನ್ನ ಪಡಿಬೇಕು. BR Patil ಹೇಳಿಕೆಯನ್ನ ಬೆಂಬಲಿಸುತ್ತೇನೆ. ಅವರಿಗಾದ ಸ್ಥಿತಿ ನನಗೂ ಕೂಡ ಆಗಿದೆ. 2 ವರ್ಷದ ಹಿಂದೆ ಶಂಕುಸ್ಥಾಪನೆ ಮಾಡಿದ ಕಾಮಗಾರಿಗಳಿಗೂ ಕೂಡ ಇನ್ನೂ ಕೂಡ ವರ್ಕ್ ಆರ್ಡರ್ ಸಿಗ್ತಾ ಇಲ್ಲ. ಯಾತಕ್ಕೆ ವರ್ಕ್ ಆರ್ಡರ್ ಸಿಗ್ತಾ ಇಲ್ಲ? ಕಮಿಷನ್ ಕೊಡ್ದೇನೆ, ಲಂಚ ಕೊಡ್ದೇನೆ ವರ್ಕ್ ಆರ್ಡರ್ ಕೂಡ ಸಿಗ್ತಾ ಇಲ್ಲ. ಇದನ್ನ ನಾನು ಹೇಳ್ತಾ ಇಲ್ಲ, ರಾಜು ಕಾಗೆ ಅವರು ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ NY Gopalakrishna ಅವರು, ಮೊಳಕಾಲ್ಮೂರು ಶಾಸಕರು, ಶಾಸಕನಾಗಿ ಕ್ಷೇತ್ರದಲ್ಲಿ ಒಂದು ಚರಂಡಿ, ಶಾಲೆ ಅಥವಾ ರಸ್ತೆ ನಿರ್ಮಾಣ ಇದ್ಯಾವುದು ಕೂಡ ನನಗೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ಆಡಳಿತ ಪಕ್ಷದ ಶಾಸಕರು, ಮುಖ್ಯಮಂತ್ರಿಗಳಿಗೆ ಆತ್ಮೀಯರಾಗಿರ್ತಕ್ಕಂಥವರೇ ಈ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಇದರ ಅರ್ಥ ಇವತ್ತು ರಾಜ್ಯದ ಜನ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ, ಈ ರಾಜ್ಯದಲ್ಲಿ ಆಡಳಿತ ನಡೀತಾ ಇದೆಯಾ, ಸರ್ಕಾರ ಬದುಕಿದ್ಯಾ? ಇವತ್ತು ಸರ್ಕಾರ ಇದೆ ಅಂತ ಹೇಳಿದ್ರೆ ಇಡೀ ಸರ್ಕಾರದ ವ್ಯವಸ್ಥೆ ರಾಜ್ಯವನ್ನ ಲೂಟಿ ಮಾಡೋದಕ್ಕೋಸ್ಕರ ಆ ವ್ಯವಸ್ಥೆಯನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಪ್ರತಿಯೊಂದು ಇಲಾಖೆನಲ್ಲೂ ಸಹ ಭ್ರಷ್ಟಾಚಾರಕ್ಕೆ ಕೌಂಟರ್ಗಳನ್ನ ಇವತ್ತು ಓಪನ್ ಮಾಡಿಕೊಂಡಿದ್ದಾರೆ.
ರಾಜ್ಯ
ಸಚಿವಾಲಯದಿಂದ ಗ್ರಾಮ ಪಂಚಾಯತಿ ಕಚೇರಿಯವರೆಗೂ ಸಹ ಇವತ್ತು ಲಂಚ ಇಲ್ಲದೆ ಯಾವುದೇ ಕೆಲಸ ಕಾರ್ಯಗಳು ನಡೆಯೋದಕ್ಕೆ ಸಾಧ್ಯ ಇಲ್ಲ. ಮಾನ್ಯ ಕೃಷ್ಣ ಬೈರೇಗೌಡರು ಮೊನ್ನೆ ಹೇಳಿಕೆ ನೀಡಿದ್ದಾರೆ. ಅಧಿಕಾರಿಗಳ ಸಭೆ ಮುಗಿಸ್ಕೊಂಡು ಯಾಕ್ರೆ ಹೊಟ್ಟೆ ಉರಿಸ್ತೀರಿ, ನಿಮ್ ರೇಟ್ ಲಿಸ್ಟ್ ಅನ್ನೇ ಹಾಕಿ ಅಂತೇಳಿ ಸ್ವತಃ ರೆವಿನ್ಯೂ ಮಿನಿಸ್ಟರ್ ಕೃಷ್ಣ ಬೈರೇಗೌಡರು ಹೇಳಿಕೆ ನೀಡಿದ್ದಾರೆ. ಈಗ ತಾನೇ ಗೌರವಾನ್ವಿತ ಗೃಹ ಸಚಿವರು ಪರಮೇಶ್ವರ್ ಅವರು ಬಾದಾಮಿನಲ್ಲಿ ಹೇಳಿಕೆ ನೀಡಿದ್ದಾರೆ. ಸಿದ್ದರಾಮಣ್ಣ ಅವರ ಹತ್ರ ಕಾಸಿಲ್ಲ, ದಯವಿಟ್ಟು ಹಣ ಕೇಳಕ್ಕೆ ಬರಬೇಡಿ. ಅರ್ಥಾತ್ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಗೃಹ ಸಚಿವರ ಮುಖೇನ congress ಪಕ್ಷದ ಶಾಸಕರಿಗೆ ಒಂದು ಸಂದೇಶ ಕಳಿಸಿಕೊಟ್ಟಿದ್ದಾರೆ, ಬೊಕ್ಕಸದಲ್ಲಿ ಹಣ ಇಲ್ಲ.
ಹಾಗಾಗಿ ಯಾವುದೇ ಶಾಸಕರು ಅನುದಾನವನ್ನ ಕೇಳಬೇಡಿ. ಅದಕ್ಕೋಸ್ಕರನೇ ಪರಮೇಶ್ವರ್ ಅವರು ಹೇಳಿರ್ತಕ್ಕಂಥದ್ದು, ಸಿದ್ದರಾಮಣ್ಣವರ ಹತ್ರ ಹಣ ಇಲ್ಲ, ದಯವಿಟ್ಟು ಯಾರೂ ಕೂಡ ಅನುದಾನವನ್ನ ಕೇಳಬೇಡಿ ಅಂತ ಹೇಳಿ ಇವತ್ತು ಪರಮೇಶ್ವರ್ ಅವರು ಕೂಡ ಹೇಳಿಕೆಯನ್ನು ನೀಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಇವತ್ತು ಆಗ್ತಾ ಇರ್ತಕ್ಕಂಥ ಭ್ರಷ್ಟಾಚಾರದ ಪ್ರಕರಣಗಳು, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಇರ್ಬೋದು, ಸ್ವತಃ ನಾಗೇಂದ್ರ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು 150-160 ಕೋಟಿ ರೂಪಾಯಿ ಹಗರಣ, ಇಲ್ಲಿಂದ ತೆಲಂಗಾಣಕ್ಕೆ ಹಣವನ್ನು ಕಳಿಸಿ ಯಾವ ರೀತಿ ಲೂಟಿ ಮಾಡಿದ್ದಾರೆ ರಾಜ್ಯದ ಜನರು ಮರ್ತಿಲ್ಲ. ಅದ್ರ ದುರ್ದೈವ ಅಂತ ಹೇಳಿದ್ರೆ, ಇವರು ಲೂಟಿ ಮಾಡೋದಕ್ಕೆ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡ್ರು, ಅಧಿಕಾರಿಗಳು ಬಲಿಪಶು ಆದ್ರು. ಇದು ಇವತ್ತು ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದು. Mysuru ಇನ ಮೂಡ ಹಗರಣ ಸ್ವತಃ ಮುಖ್ಯಮಂತ್ರಿಗಳೇ ಆರೋಪಿ ಸ್ಥಾನದಲ್ಲಿದ್ರು. ಯಾವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭ್ರಷ್ಟಾಚಾರನೇ ನಡೆದಿಲ್ಲ, ಭಾರತೀಯ ಜನತಾ ಪಾರ್ಟಿ ವಿನಾಕಾರಣ ತೇಜೋವಧೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ರು. ಆದ್ರೆ ಅದೇ ಸಿದ್ದರಾಮಯ್ಯನವರು ಯಾವ 14 ನಿವೇಶನ ಹಿಂದಿರುಗಿಸ್ತೇನೆ, ಪರಿಹಾರ ಕೊಡಿ ಸರ್ಕಾರದಿಂದ ಅಂತ ಹೇಳ್ತಾ ಇದ್ರು. ಯಾವುದೇ ಪರಿಹಾರ ಇಲ್ದೇನೆ 14 ನಿವೇಶನಗಳನ್ನ ಹಿಂದಿರುಗಿಸಿರ್ತಕ್ಕಂಥ ಉದಾಹರಣೆನೂ ಕೂಡ ನಮ್ಮ ಕಣ್ಮುಂದಿದೆ. ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡಿದ್ರೆ, ಭಾರತೀಯ ಜನತಾ ಪಾರ್ಟಿ ಜನಾಕ್ರೋಶ ಯಾತ್ರೆನ ಮಾಡಿದಾಗ ಬಹಳ ಹಗುರವಾಗಿ ಮಾತನಾಡಿದ್ರು ಸಿದ್ದರಾಮಯ್ಯನವರು, ಅವರ ಮಂತ್ರಿಮಂಡಲದ ಸದಸ್ಯರು. bjp ಕೆಲಸ ಇಲ್ಲ, ಗ್ಯಾರಂಟಿಗಳ ಜನಪ್ರಿಯತೆಯನ್ನು ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಈ ರೀತಿ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮನ್ನು ಟೀಕೆ ಮಾಡ್ತಾ ಇದ್ರು. ನಾನಿವತ್ತು ರಾಜ್ಯದ ಮುಖ್ಯಮಂತ್ರಿಗಳನ್ನ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಮಾನ್ಯ ಸಿದ್ದರಾಮಯ್ಯನವರೇ, BR Patil ಅವರ, ರಾಜು ಕಾಗೆ ಅವರ, ಗೋಪಾಲ್ ಕೃಷ್ಣ ಅವರ ಹೇಳಿಕೆಗೆ ನಿಮ್ಮ ಉತ್ತರ ಏನು? ನಮಗೆ ಉತ್ತರ ಕೊಡಬೇಡಿ. ನಿಮ್ಮ ಆಡಳಿತ ಪಕ್ಷದ ಶಾಸಕರುಗಳು ಎತ್ತಿರ್ತಕ್ಕಂಥ ಪ್ರಶ್ನೆಗೆ ರಾಜ್ಯದ ಮುಖ್ಯಮಂತ್ರಿಗಳ ಉತ್ತರ ಏನು? ರಾಜ್ಯದ ಜನರಿಗೆ ಇವತ್ತು ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕಾಗಿದೆ. ಇವತ್ತು ಇಂಥ ಕೆಟ್ಟ ಪರಿಸ್ಥಿತಿ, ಇಂಥ ದುಸ್ಥಿತಿ karnataka ರಾಜ್ಯದಲ್ಲಿ ಯಾವತ್ತೂ ಕೂಡ ಬಂದಿರಲಿಲ್ಲ.
ಇವತ್ತು ನೇರವಾಗಿ ನಾನು ಆರೋಪ ಮಾಡ್ತಾ ಇದ್ದೇನೆ, ಈ ಸರ್ಕಾರ, ರಾಜ್ಯ ಸರ್ಕಾರ ಒಂದು ಕಮಿಷನ್ ಮಾಫಿಯಾಗೆ ಇವತ್ತು ಬೆಂಬಲವನ್ನು ನೀಡ್ತಾ ಇದ್ದಾರೆ. ರಾಜ್ಯದಲ್ಲಿ ಇವತ್ತು ಕಮಿಷನ್ ಮಾಫಿಯಾ ಮುಖೇನ ಇವತ್ತು ರಾಜ್ಯದಲ್ಲಿ ಇವತ್ತು ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಎಲ್ಲವದನ್ನು ನೋಡಿಕೊಂಡು ಕಣ್ಮುಚ್ಕೊಂಡು ಕುಳಿತುಕೊಂಡಿದ್ದಾರೆ. ಕಾರಣ, ಮುಖ್ಯಮಂತ್ರಿ ಸ್ಥಾನವನ್ನ ಉಳಿಸ್ಕೋಬೇಕು. siddaramaiah ನವರು ತಮ್ಮ ಮುಖ್ಯಮಂತ್ರಿ ಕುರ್ಚಿಯನ್ನ ಭದ್ರಗೊಳಿಸ್ಕೊಳ್ಬೇಕು. siddaramaiah ನವರು ದೇವರಾಜ ಅರಸರವರ ದಾಖಲೆಯನ್ನ ಮುರಿಬೇಕು. ಇವರು ದೇವರಾಜ ಅರಸರ ದಾಖಲೆಯನ್ನ ಮುರಿಯೋದಕ್ಕೋಸ್ಕರ ರಾಜ್ಯವನ್ನ ಲೂಟಿ ಮಾಡಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಇಲ್ದೇನೆ, ಲಂಚ ಇಲ್ದೇನೆ ಇವತ್ತು ಯಾವುದೇ ಕೆಲಸ ಕಾರ್ಯಗಳು ಇವತ್ತು ಆಗ್ತಾ ಇಲ್ಲ ಅನ್ನೋದಾದ್ರೆ, ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ತಮ್ಮ ಸಂಪೂರ್ಣ ಹಿಡಿತವನ್ನ ಕಳೆದುಕೊಂಡಿದ್ದಾರೆ. ರಾಜ್ಯದಲ್ಲಿ ಇವತ್ತು ಆಡಳಿತ ನಡೆಸ್ತಾ ಇರ್ತಕ್ಕಂಥದ್ದು ಒಂದು ಮಾಫಿಯಾ, ಇವತ್ತು ಕಮಿಷನ್ ಮಾಫಿಯಾ ಏಜೆಂಟ್ಗಳು ಇವತ್ತು ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಯಾವ ರೀತಿ ಇವತ್ತು ವಿವಿಧ ಇಲಾಖೆಗಳಲ್ಲಿ ಔಟ್ಸೋರ್ಸ್ ಮಾಡ್ತಾರೆ, ಜಾಬ್ಗಳಿಗೋಸ್ಕರ ಔಟ್ಸೋರ್ಸ್ ಮಾಡ್ತಾ ಇದ್ದಾರೆ. ಕಲೆಕ್ಷನ್ ಮಾಡೋದಕ್ಕೋಸ್ಕರ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳೇ ಇವತ್ತು ಕಮಿಷನ್ ಏಜೆಂಟ್ಗಳಿಗೆ ಇವತ್ತು ರಾಜ್ಯದಲ್ಲಿ ಔಟ್ಸೋರ್ಸ್ ಮಾಡಿದ್ದಾರೆ ಲಂಚವನ್ನ ಕಲೆಕ್ಟ್ ಮಾಡೋದಕ್ಕೋಸ್ಕರ. ಸ್ವತಃ BR Patil ಇವತ್ತು ಹೇಳಿದ್ದಾರೆ ಇವತ್ತು ಗೃಹ ಇಲಾಖೆ ಬಗ್ಗೆ, ಮುಖ್ಯಮಂತ್ರಿಗಳು ಈ ಕ್ಷಣಕ್ಕೂ ಕೂಡ ಜಮೀರ್ ಅಹಮದ್ ಅವರ ರಾಜೀನಾಮೆಯನ್ನು ತೆಗೆದುಕೊಂಡಿಲ್ಲ. ಪರಮೇಶ್ವರ್ ಅವರು ಹೇಳ್ತಾರೆ, ಗೃಹ ಸಚಿವರು ಏನ್ ಹೇಳ್ತಾರೆ ಪರಮೇಶ್ವರ್ ಅವರು, ಏನ್ ಅದೇನ್ ಬಹಳ ದೊಡ್ಡ ವಿಚಾರ ಅಲ್ಲ, ಸಣ್ಣ ವಿಚಾರ. ಇವತ್ತು ಭ್ರಷ್ಟಾಚಾರದ ಬಗ್ಗೆ ಸರ್ಕಾರವನ್ನ ದೂಷಿಸುವುದು ಸರಿಯಲ್ಲ. ಒಬ್ಬ ಜವಾಬ್ದಾರಿಯುತ ಗೃಹ ಸಚಿವರು ಹೇಳ್ತಕ್ಕಂಥ ಹೇಳಿಕೆನ ಇದಾಗಾದ್ರೆ ಏನ್ ಮಾಡಕ್ ಕೊಟ್ಟಿದ್ರೆ ರಾಜ್ಯವನ್ನ? ಇವತ್ತು ಭ್ರಷ್ಟಾಚಾರ ಎಲ್ಲಾ ಇಲಾಖೆಗಳಲ್ಲೂ ಇವತ್ತು ತಾಂಡವ ಆಡ್ತಾ ಇದೆ. ಬೆಂಗಳೂರಿನಲ್ಲಿ ಇವತ್ತು ಹೊಸ ಮನೆಗಳು ಇವತ್ತು ಕಂಪ್ಲೀಟ್ ಆಗಿದ್ರು ಕೂಡ NOC ಸಿಗ್ತಾ ಇಲ್ಲ. ಪಾಪ ಜನರೇಟರ್ಗಳನ್ನು ಇಟ್ಕೊಂಡು ಇವತ್ತು ಮನೆ ಗೃಹ ಪ್ರವೇಶಗಳನ್ನ ಮಾಡ್ತಾ ಇದ್ದಾರೆ ಇವತ್ತು ಬೆಂಗಳೂರು ಮಹಾನಗರದಲ್ಲಿ. ಇದು ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಪರಿಸ್ಥಿತಿ. ಇವತ್ತು ಒಂದು ಪತ್ರಿಕೆ ನೋಡ್ತಾ ಇದ್ದೆ, ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗದೇನೆ ನಾವು ಪಕ್ಕದ ತಮಿಳುನಾಡಿಗೆ ಹೋಗ್ತೇವೆ ಅಂತೇಳಿ ಅಲ್ಲಿ ಇಂಡಸ್ ಅಸೋಸಿಯೇಷನ್ ಅಧ್ಯಕ್ಷರು ಹೇಳಿಕೆ ನೀಡಿದ್ದಾರೆ. ಇದು ರಾಜ್ಯ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ರೀತಿ ಇವತ್ತು ರಾಜ್ಯವನ್ನ.
ಇವರ ಕಮಿಷನ್ ದಂಧೆಗೆ ರಾಜ್ಯವನ್ನ ಬಲಿ ಕೊಡ್ತಾ ಇದ್ದಾರೆ. ರಾಜ್ಯವನ್ನ ಬಲಿ ಕೊಡೋದು ಒಂದ್ ಕಡೆ ಆದ್ರೆ ಮುಖ್ಯಮಂತ್ರಿಗಳು ತಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಸಚಿವರಿಗೆ, ಆಪ್ತ ಸಚಿವರಿಗೆ ಟಾರ್ಗೆಟ್ ನೀಡಿದ್ದಾರೆ. ಇವತ್ತು ಎಷ್ಟು ಹಣ ವಸೂಲಿ ಮಾಡಬೇಕು. ಹಾಗಾಗಿ ನಾಗೇಂದ್ರ ಅವರು ಹಳ್ಳಕ್ಕೆ ಬಿದ್ದಿದ್ದು. ಅವರ ಕೇಂದ್ರದ ವರಿಷ್ಠರಿಗೆ ಕಪ್ಪ ಕಾಣಿಕೆ ನೀಡಬೇಕು ಅಂತೇಳಿ ಟಾರ್ಗೆಟ್ ಕೊಟ್ಟಿದ್ರು ಮುಖ್ಯಮಂತ್ರಿ siddaramaiah ನವರು. ಇದರ ಪರಿಣಾಮನೇ ನಾಗೇಂದ್ರ ಅವರು ST development corporation ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡು ಇವತ್ತು ಕೂಡ ರಾಜೀನಾಮೆ ಕೊಟ್ಟು ಮಾಜಿ ಸಚಿವರಾಗಿ ಇವತ್ತು ಕುಳಿತಿದ್ದಾರೆ. ಮುಂದಿನ ಸರದಿ ಜಮೀರ್ ಅಹಮದ್ ಅವ್ರದ್ದು. ಅಂದ್ರೆ ಮುಖ್ಯಮಂತ್ರಿಗಳು ಏನ್ ಟಾರ್ಗೆಟ್ ಕೊಟ್ಟಿದ್ದಾರೆ, ಇದಕ್ಕೆ ಇವತ್ತು ಸಚಿವರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಎಕ್ಸೈಸ್ ಡಿಪಾರ್ಟ್ಮೆಂಟ್, ನೀವು ಮಾಧ್ಯಮದವರನ್ನ ವಿನಂತಿ ಮಾಡ್ತೇನೆ, ನೀವು ತನಿಖೆ ಮಾಡಿ, ನೀವು ಮಾಹಿತಿ ಕಲೆ ಹಾಕಿ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನೂರಾರು ಕೋಟಿ ವಸೂಲಿ ಮಾಡಿ ಟ್ರಾನ್ಸ್ಫರ್ ಲಿಸ್ಟ್ ರೆಡಿ ಆಗಿದೆ, ಇನ್ನೂ ಕೂಡ ಅಪ್ರೂವಲ್ ಸಿಗ್ತಾ ಇಲ್ಲ. ಯಾಕೆ ಅಪ್ರೂವಲ್ ಸಿಗ್ತಾ ಇಲ್ಲ ಅಂತೇಳಿ ಸಚಿವರಿಗೆ ಕೇಳಿ, ಯಾರು ಅಪ್ರೂವಲ್ ಕೊಡ್ತಾ ಇಲ್ಲ ಅಂತೇಳಿ ಸಚಿವರಿಗೆ ಕೇಳಿ, ಯಾರು ಅಪ್ರೂವಲ್ ಕೊಡಬೇಕಾಗಿತ್ತು, ಯಾರನ್ನ ಹೋಗಿ ಭೇಟಿ ಮಾಡಿ ಅಂತೇಳಿ ಅವ್ರು ಆದೇಶ ಮಾಡಿದ್ದಾರೆ, ಅದನ್ನು ನೀವು ಸಚಿವರಿಗೆ ಕೇಳಿ, ಎಕ್ಸೈಸ್ ಮಿನಿಸ್ಟರ್ಗೆ. ವರ್ಗಾವಣೆ ದಂಧೆಯಲ್ಲಿ ಇವತ್ತು ಸರ್ಕಾರ ಮುಳುಗೋಗಿದೆ. ಇವತ್ತು ಸ್ಮಾರ್ಟ್ ಮೀಟರ್ ಬಗ್ಗೆ ಡಾಕ್ಟರ್ ಅಶ್ವಥ್ ನಾರಾಯಣ್ ಅದ್ರ ಬಗ್ಗೆ ಅನೇಕ ಬಾರಿ ಪ್ರೆಸ್ ಮೀಟ್ ಮಾಡಿದ್ರು, ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟರು ಕೂಡ ಇವತ್ತು ಕೂಡ FIR register ಆಗದೆ ಇರತಕ್ಕಂಥದ್ದು. ಇದೆಲ್ಲವೂ ಕೂಡ ನೋಡಿದ್ರೆ karnataka ರಾಜ್ಯದಲ್ಲಿ ಒಂದು ಕಮಿಷನ್ ಮಾಫಿಯಾ ಇವತ್ತು ಕೆಲಸ ಮಾಡ್ತಾ ಇದೆ. siddaramaiah ನವರೇ, ರಾಜ್ಯದ ಮುಖ್ಯಮಂತ್ರಿಗಳೇ ಇವತ್ತು ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕನ್ನ ನೀಡ್ತಾ ಇದ್ದಾರೆ. It's a state sponsored corruption by Chief Minister Siddaramaiah himself. ಇವತ್ತು ರಾಜ್ಯದಲ್ಲಿ ಆಡಳಿತ ಸಂಪೂರ್ಣ ಕುಸಿದು ಬಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದ ಜನ ಇವತ್ತು ಶಾಪ ಆಗ್ತಾ ಇದ್ದಾರೆ. ಮತ್ತೊಂದು ಕಡೆ ಸರ್ವ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಗೌರವಾನ್ವಿತ ಪ್ರಿಯಾಂಕಾ ಖರ್ಗೆ ಅವರು ಸುಮ್ಮನೆ ಆರೋಪ ಮಾಡೋದ್ರಿಂದ ಪಕ್ಷಕ್ಕೆ, ಸರ್ಕಾರಕ್ಕೆ ಮುಜುಗರ ಆಗ್ತದೆ.
ಏನೇ ಆರೋಪ ಇದ್ದರೂ ಪಕ್ಷದ ವೇದಿಕೆಯಲ್ಲಿ ಹೇಳ್ಕೋಬಹುದಲ್ವೇ? ಕೊನೆ ಪಕ್ಷ ಸಾಕ್ಷಿ ಪುರಾವೆ ಇದ್ದರೆ ಸಿಎಂ ಸಾಹೇಬರಿಗೆ ನೀಡ್ಲಿ. ಇದು ಬಹಿರಂಗವಾಗಿ ಮಾತನಾಡೋದು ಸರಿಯೇ? ಯಾರು ಕುತ್ಕೊಂಡು ಮುಕ್ತಾ ಇದ್ದಾರೆ ಇವತ್ತು, ಅವ್ರು ಯಾರು ಕೂಡ ಬಹಿರಂಗವಾಗಿ ಆರೋಪಗಳು ಮಾಡಬಾರ್ದು, ಸಚಿವರುಗಳು ಆರೋಪ ಮಾಡಬಾರ್ದು. ನೀವು ನೀವು ಏನೇನ್ ಮಜಾ ಮಾಡ್ತೀರಿ ಮಜಾ ಮಾಡಿ, ಏನೇ ಇದ್ರೂ ಕೂಡ ನಾಲ್ಕು ಗೋಡೆ ಮಧ್ಯೆ ಕುತ್ಕೊಂಡು ಮಾತನಾಡೋಣ, ರಾಜ್ಯದ ಜನರು ನೋವು ಮಾಡ್ಕೊಳ್ತಾರೆ ಅಂತೇಳಿ ಪಾಪ ಪ್ರಿಯಾಂಕ ಖರ್ಗೆ ಅವರು ಸಲಹೆ ನೀಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕಲ್ವ ಸರ್ಕಾರಕ್ಕಾಗಾದ್ರೆ? ನಾಚಿಕೆ ಆಗ್ಬೇಕಲ್ವ ಸರ್ಕಾರಕ್ಕಾಗಾದ್ರೆ? ಪಾಪ ಪ್ರಿಯಾಂಕಾ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹತಾಶರಾಗಿದ್ದಾರೆ ಇವತ್ತು. ಏನ್ ಹೇಳಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು? congress ಶಾಸಕರಾದ BR Patil, Raju Kage ಸೇರಿದಂತೆ ಹಲವರು ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸುವುದರ ಬಗ್ಗೆ ನಾನೇನು ಹೇಳುವುದಿಲ್ಲ. ಪಾಪ ಮಲ್ಲಿಕಾರ್ಜುನ್ ಖರ್ಗೆ ಅವರು congress ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ, ಅವರು ಕೂಡ ಇವತ್ತು ಹತಾಶರಾಗಿದ್ದಾರೆ ರಾಜ್ಯದ ಪರಿಸ್ಥಿತಿಯನ್ನ ನೋಡಿ. siddaramaiah ನವರ ಹೇಳಿಕೆ ನಾನು ಗಮನಿಸ್ತಾ ಇದ್ದೆ. ಶಾಸಕರ ಮನಸ್ಸು ಬಗೆಹರಿಸುತ್ತೇನೆ, BR Patil, Raju Kage ಇಬ್ಬರನ್ನು ಕರೆದು ಮಾತನಾಡ್ತೇನೆ. ಮಾನ್ಯ siddaramaiah ನವರೇ, ಇದು ಕೇವಲ ಯಾವುದೋ ಒಂದೆರಡು ಇಲಾಖೆಗೆ ಸೀಮಿತ ಆಗಿರ್ತಕ್ಕಂಥದ್ದಲ್ಲ. ನಿಮ್ಮ ಇಲಾಖೆಯೂ ಸೇರಿದಂತೆ ಎಲ್ಲಾ ಇಲಾಖೆಗಳಲ್ಲೂ ಕೂಡ ಭ್ರಷ್ಟಾಚಾರ ನಡೀತಾ ಇದೆ. ಭ್ರಷ್ಟಾಚಾರಕ್ಕೋಸ್ಕರ ಕೌಂಟರ್ಗಳನ್ನು ಓಪನ್ ಮಾಡ್ಕೊಂಡು ಕೂತಿದ್ದೀರಿ. ಯಾವ ಪುರುಷಾರ್ಥಕ್ಕೆ ನೀವು ಕೇಂದ್ರದ ಹಣಕಾಸಿನ ಸಚಿವರನ್ನು ಭೇಟಿ ಮಾಡ್ತೀರಿ? ಯಾಕೆ ನಿಮ್ ಹೊಟ್ಟೆ ತುಂಬಿಸ್ಕೊಳಕ್ ಆಗ್ತಾ ಇಲ್ವಾ? ಹಾಗಾದ್ರೆ ಇಲ್ಲೇ ನಿಮ್ ಸರ್ಕಾರ, ನಿಮ್ಮ ಸಚಿವರು ಲೂಟಿ ಮಾಡ್ತಾ ಇದ್ದೀರಿ ಇವತ್ತು, ಅದರಿಂದ ನಿಮ್ಗೆ ಹೊಟ್ಟೆ ತುಂಬಿಸ್ಕೊಳಕ್ ಸಾಧ್ಯ ಆಗ್ತಾ ಇಲ್ವಾ? ಅದಕ್ಕೋಸ್ಕರ ನೀವು ಕೇಂದ್ರ ಸರ್ಕಾರದ ಅನುದಾನವನ್ನು ನೀವು ಕೇಳ್ತಾ ಇದ್ದೀರಾ ಹಾಗಾದ್ರೆ? ಹಾಗಾಗಿ ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹ ಮಾಡ್ತೇನೆ, ಕಿಂಚಿತ್ತಾದರೂ ಸಹ ಗೌರವ ಇದ್ರೆ, ಕಿಂಚಿತ್ತಾದ್ರೂ ಸಹ ರಾಜ್ಯದ ಮುಖ್ಯಮಂತ್ರಿಗಳು siddaramaiah ನವರಿಗೆ ರಾಜ್ಯದ ಬಗ್ಗೆ ಕಾಳಜಿ ಇದ್ರೆ ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನ ಉಳಿಸ್ಕೊಳ್ಳೋದನ್ನ ಬಿಟ್ಟು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಬೇಕು. ಇಲ್ಲದೆ ಹೋದ್ರೆ ರಾಜ್ಯದ ಗೌರವಾನ್ವಿತ ನಮ್ಮ ರಾಜ್ಯಪಾಲರು ಇದರಲ್ಲಿ ಮಧ್ಯಪ್ರವೇಶಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ರಾಜ್ಯಪಾಲರು ಕೂಡ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. Yes sir.
ಅದ್ರ ಬಗ್ಗೆ ಮುಂದೆ ಚರ್ಚೆ ಮಾಡ್ತೇವೆ. ಆದ್ರೆ ಒಂದಂತೂ ಸತ್ಯ, ರಾಜ್ಯದ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ. ಯಾವುದೋ ಒಂದು ಚಟಕ್ಕೋಸ್ಕರ ವಿರೋಧ ಪಕ್ಷವಾಗಿ ಟೀಕೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ಟೀಕೆ ಮಾಡ್ತಾ ಇಲ್ಲ. ಎಲ್ಲಾ ಇಲಾಖೆಗಳಲ್ಲೂ ಕೂಡ ಇವತ್ತು ಭ್ರಷ್ಟಾಚಾರ ಅದು ತಾಂಡವಾಡ್ತಾ ಇದೆ. ಅಂದ್ರೆ ಮುಖ್ಯಮಂತ್ರಿಗಳು ಕಣ್ಮುಚ್ಕೊಂಡು ಕೂತಿದ್ದಾರೆ ಅಂತ ಹೇಳಿದ್ರೆ ಅವರು ನೇರವಾಗಿ ಅದಕ್ಕೆ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ನಾವು ಮುಖ್ಯಮಂತ್ರಿಗಳ ರಾಜೀನಾಮೆ ನಾವು ಕೇಳ್ತಾ ಇದ್ದೇವೆ.
ಪರಮೇಶ್ವರ್ ಅವರು ಬಾಲೂರಿನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ, ಕೇವಲ ಒಂದು ವಸತಿ ಇಲಾಖೆಯಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರದ ಆರೋಪಕ್ಕೆ ಇಡೀ ಸರ್ಕಾರನ ನೀವು ದೂಷಣೆ ಮಾಡೋದು ಸರಿಯಲ್ಲ. ಸ್ಪೆಸಿಫಿಕ್ ಆಗಿ ನೀವು ಹೇಳಿದ್ರೆ ನಾವು ಕಂಪ್ಲೇಂಟ್ ಮಾಡಿದ್ರೆ ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳ್ತಾರೆ.
ಕಳ್ಳನಿಗೆ ಎನ್ಕ್ವೈರಿ ಮಾಡಕ್ಕೆ ಸಾಧ್ಯನಾ? ಇವತ್ತು ಇಡೀ ಸರ್ಕಾರದ ಮೇಲೆ ಇವತ್ತು ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬರ್ತಾ ಇದೆ. ಕೇವಲ ವಸತಿ ಇಲಾಖೆ ಅಲ್ಲ, ಎಲ್ಲಾ ಇಲಾಖೆಗಳಲ್ಲೂ ಕೂಡ ಇವತ್ತು ಭ್ರಷ್ಟಾಚಾರದ ಆರೋಪಗಳು ಇವತ್ತು ಕೇಳಿ ಬರ್ತಾ ಇದೆ. ಎಲ್ಲಾ ಇಲಾಖೆಗಳಲ್ಲೂ ಕೂಡ ಇವತ್ತು ಟ್ರಾನ್ಸ್ಫರ್ ದಂಧೆ ನಡೀತಾ ಇದೆ. ಪಾಪ ಈ ಸರ್ಕಾರ, ಸಚಿವರು ಇವ್ರು ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಗುಲ್ಬರ್ಗಾದಲ್ಲಿ ಸ್ಯಾಂಡ್ ಮಾಫಿಯಾ ಇಂದ ಹಿಡಿದು ಎಲ್ಲಾ ಕಡೆನೂ ಕೂಡ ಇವತ್ತು ಭ್ರಷ್ಟಾಚಾರ ನಡೀತಾ ಇರ್ತಕ್ಕಂಥದ್ದು ರಾಜ್ಯದ ಜನ ನೋಡ್ತಾ ಇದ್ದಾರೆ, ತಾವು ಕೂಡ ಗಮನಿಸ್ತಾ ಇದ್ದೀರಿ. ಯಾವುದೋ ಒಂದು ಇಲಾಖೆನಲ್ಲಿ ಭ್ರಷ್ಟಾಚಾರ ಅಲ್ಲ, ಬಹುತೇಕ ಎಲ್ಲಾ ಇಲಾಖೆಗಳಲ್ಲೂ ಕೂಡ ಇವತ್ತು ಭ್ರಷ್ಟಾಚಾರ ನಡೀತಾ ಇದೆ.
2 ವರ್ಷಕ್ಕೆ ಈ ರೀತಿ ಆದ್ರೆ ಇನ್ನು 3 ವರ್ಷ ಬಾಕಿ ಇದೆ. ನೀವು ವಿಪಕ್ಷವಾಗಿ ಹೆಂಗ್ ಹೋರಾಟವನ್ನು ಮಾಡ್ತಾ ಹೋಗ್ತೀರಾ?
ಈಗಾಗಲೇ ವಸತಿ ಇಲಾಖೆ ಬಗ್ಗೆ ಇವತ್ತೇನು ಆರೋಪಗಳು ಕೇಳಿ ಬರ್ತಾ ಇದೆ, ಭ್ರಷ್ಟಾಚಾರದ ಬಗ್ಗೆ ಕೇಳಿ ಬರ್ತಾ ಇದೆ, ಜನರು ಇವತ್ತೇನು ಬಡವರು ಕಣ್ಣೀರಾಗ್ತಾ ಇದ್ದಾರೆ. ಇದ್ರ ವಿರುದ್ಧ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಈಗ ನಾವು ಹೋರಾಟವನ್ನು ಈಗಾಗಲೇ ಕೈಗೊಂಡಿದ್ದೇವೆ. ವಿರೋಧ ಪಕ್ಷವಾಗಿ ಬೀದಿಗಿಳಿದು ಹೋರಾಟವನ್ನು ಮಾಡ್ತಕ್ಕಂಥದ್ದು. ಇವತ್ತು ತನಿಖಾ ಸಂಸ್ಥೆಗಳಿಗೆ ನೋಡಿ, ಇವತ್ತು ಒಂದು ಯಾವುದೇ ಆರೋಪಗಳು ಬಂದ್ರೆ siddaramaiah ನವರು ಇವತ್ತು ರಿಟೈರ್ಡ್ HighCourt ಜಡ್ಜ್ ಅಂತ ಹೇಳ್ತಾರೆ. ಇವತ್ತು ಎಲ್ಲಾ ಇಲಾಖೆಯಲ್ಲೂ ಕೂಡ ಈ ರೀತಿ ಭ್ರಷ್ಟಾಚಾರಗಳು ನಡೀತಾ ಇದೆ. ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಒಂದು ವಿರೋಧ ಪಕ್ಷವಾಗಿ ಯಾವ ರೀತಿ ಜವಾಬ್ದಾರಿತವನ್ನು ನಡ್ಕೋಬೇಕು ಅದನ್ನ ನಡ್ಕೊಳ್ತೇವೆ. ರಾಜ್ಯ ಸರ್ಕಾರವನ್ನ ಬೀದಿಗೆಳಿತಕ್ಕಂಥ ಕೆಲಸ ನಾವು ಮಾಡ್ತೇವೆ.
ರಾಜ್ಯ ಸರ್ಕಾರ ವಿರುದ್ಧ ಬಂದಂತಹ ಪ್ರಕರಣಗಳ ವಿರುದ್ಧ ನೀವು ಧ್ವನಿ ಎತ್ತಿ ಮಾತಾಡಿದ್ರೆ, ಆದ್ರೆ ಕೇಂದ್ರಕ್ಕೆ ಪರಿಹಾರ ಕೇಳೋದಕ್ಕೆ ಹೋಗೋದಕ್ಕೆ ಯಾಕೆ ಹೋಗ್ತೀರಾ ಅಂತ ಕೇಳೋದು bjp ಯಾವ ವಿಚಾರದಲ್ಲಿ ಈ ರೀತಿ ಪ್ರಶ್ನೆ
ಇಲ್ಲ ರೀ, ಏನ್ ಮಾಡ್ತೀವಿ ನೀವು ಪರಿಹಾರ ತೆಗೆದುಕೊಂಡು?
ಯಾವುದೇ ಪರಿಹಾರನೂ ಬರೋದು ಬೇಡ ಹಾಗಾದ್ರೆ?
ಪರಿಹಾರ ಬರೋದಲ್ಲ. ಇವತ್ತು ಮುಖ್ಯಮಂತ್ರಿ ನೀವು ಪ್ರಶ್ನೆ ಮಾಡಿ, ಸದನದಲ್ಲೂ ಪ್ರಶ್ನೆ ಮಾಡ್ತೇವೆ. ಇವತ್ತು ನ್ಯಾಷನಲ್ ಹೈವೇ ಕೇಂದ್ರ ಸರ್ಕಾರ ನಮ್ಮ ನಿತಿನ್ ಗಡ್ಕರಿ ಅವರು ಇಷ್ಟು ಉತ್ಸಾಹದಿಂದ ಇವತ್ತು ದೇಶದ ಎಲ್ಲಾ ರಾಜ್ಯದಲ್ಲೂ ಕೂಡ ಹೈವೇಗಳು ಡೆವಲಪ್ ಆಗಬೇಕು ಅಂತೇಳಿ ನಮ್ಮ ರಾಜ್ಯದಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ವಿಚಾರದಲ್ಲಿರ್ಬೋದು ಯಾವುದೇ ರೀತಿ ಸಹಕಾರ ನೀಡ್ತಾ ಇಲ್ಲ. ಜಲ್ ಜೀವನ್ ಮಿಷನ್ ವಿಚಾರದಲ್ಲೂ ಕೂಡ ಸಹಕಾರ ರಾಜ್ಯ ಸರ್ಕಾರ ನೀಡ್ತಾ ಇಲ್ಲ. ಅತಿ ಕಡಿಮೆ ಪ್ರೋಗ್ರೆಸ್ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ. ಕೇಂದ್ರ ಸರ್ಕಾರ ಕರ್ತವ್ಯ ಇದೆ. ಕೇಂದ್ರ ಸರ್ಕಾರ ಯಾವುದೇ ರೀತಿಯ ಅನ್ಯಾಯ ನಮ್ಮ ರಾಜ್ಯಕ್ಕೂ ಮಾಡ್ತಾ ಇಲ್ಲ, ಬೇರೆ ರಾಜ್ಯಕ್ಕೂ ಕೂಡ ಮಾಡ್ತಾ ಇಲ್ಲ. ಇವತ್ತು ನೀತಿ ಆಯೋಗ ಇರ್ಬೋದು ಮತ್ತು ಅದರದ್ದೇ ಆದಂತಹ ಒಂದು ಮಾನದಂಡ ಇಟ್ಕೊಂಡು ಕೆಲಸ ಮಾಡ್ತಾ ಇದೆ.
ಪದೇ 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 ಮುಖ್ಯಮಂತ್ರಿಗಳು ತಮ್ಮ ವೈಫಲ್ಯಗಳನ್ನ ಮುಚ್ಚಿ ಹಾಕಿಕೊಳ್ತಕ್ಕಂಥ ಸಲುವಾಗಿ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡೋದೇ ಅವರ ಒಂದು ಬಂಡವಾಳ ಮಾಡ್ಕೊಂಡಿದ್ದಾರೆ ವಿನಃ ಇವತ್ತು ನೋಡ್ತಾ ಇದ್ದಾರಲ್ಲ, ಯಾವುದೇ ಇಲಾಖೆನಲ್ಲಿ ಬಂದ್ರು ಕೂಡ ಹಣ ಬಂದ್ರು ಕೂಡ ಲೂಟಿ ಹೊಡಿತಾ ಇದ್ದಾರೆ. ಇವತ್ತು ಕೇಳ್ತಾನೆ, ಇವತ್ತು ಹೌಸಿಂಗ್ ಬೋರ್ಡ್ ಅಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಇಲ್ದೇನೆ ಅಲ್ಪಸಂಖ್ಯಾತರ ಹೆಸರು ಹೇಳ್ಕೊಂಡು ಇವತ್ತು ಸಾವಿರಾರು ಕೋಟಿ ಲೂಟಿ ಆಗ್ತಿದೆ ಅಂತ ಹೇಳಿ ಜನರು ಮಾತನಾಡ್ತಾ ಇದ್ದಾರೆ, ಶಾಸಕರು ಮಾತನಾಡ್ತಾ ಇದ್ದಾರೆ. ಬೇಡ, ಡೈವರ್ಟ್ ಮಾಡ. ಇಡೀ ಪ್ರೆಸ್ ಪಕ್ಷದ ಬಗ್ಗೆ ಇಡೀ ದಿನ ಪ್ರೆಸ್ ಮೀಟ್ ಮಾಡೋಣ, ಒಂದ್ 2 ದಿನ ಬಿಟ್ಟು ಮಾಡೋಣ, ತಲೆ ಕೆಡಿಸ್ಕೋಬೇಡ.
ಅಪ್ಪರ್ ಬ್ರದರ್ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಅಲ್ಲೇ ಅಪ್ಪರ್ ಭದ್ರಾಕರು 13 ಕೋಟಿ ಮಾಡಿದ್ರು, ಅದನ್ನು ಕೊಡ್ಲಿಲ್ಲ.
ಒಂದು ವರ್ಷದಿಂದ
ಅಲ್ಲರಿ, ಇವರು ಮ್ಯಾಚಿಂಗ್ ಗ್ರಾಂಟ್ ಗಳನ್ನ ಕೊಡದೇನೆ ಕೇಂದ್ರ ಸರ್ಕಾರ ಅನುದಾನ ಕೊಡಬೇಕು, ಅನುದಾನ ಕೊಡ್ಬೇಕು, ಏನು ಕೊಡ್ಬೇಕು? ಬಟ್ ಇವ್ರ ಫಂಡ್ಸ್ ಗಳನ್ನ ಇಡಬೇಕಲ್ವಾ? ಹಾಗಾದ್ರೆ ರಾಜ್ಯ ಕೇಂದ್ರ ಸರ್ಕಾರದಲ್ಲಿ ಇವತ್ತು ನೀತಿ ಬದಲಾವಣೆ ಆಗಿದೆ. ಕೇಂದ್ರ ಸರ್ಕಾರದ ಯಾವುದೇ ಅನುದಾನ ಬರಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಮ್ಯಾಚಿಂಗ್ ಗ್ರಾಂಟ್ ಗಳನ್ನ, ಅನುದಾನವನ್ನ ರಾಜ್ಯ ಸರ್ಕಾರವು ಕೂಡ ತೆಗೆದುಕೊಂಡು ಬರಬೇಕು. ಆಗ ಮಾತ್ರ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡ್ತದೆ. ಅದನ್ನೇ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತದೆ ಅಂತೇಳಿ ಅಪಪ್ರಚಾರ ಮಾಡ್ಕೊಂಡು siddaramaiah ಹೊರಟಿದ್ದಾರೆ. ಯಾಕೆ ಅಂತೇಳಿ ತಮ್ಮ ಹುಳುಕನ್ನ ಮುಚ್ಚಿ ಹಾಕಿಕೊಳ್ಳೋ ಸಲುವಾಗಿ.
ದುಡ್ಡಿಲ್ಲ ಅಂತ ಹೇಳ್ತಿದ್ರೆ ಶ್ವೇತಪತ್ರ ಮೊನ್ನೆ ಏನಾದ್ರು ಕೇಳ್ತೀರಾ?
ಮುಖ್ಯಮಂತ್ರಿ ರಾಜೀನಾಮೆ ಕೇಳ್ತಿದ್ರೆ ಶ್ವೇತಪತ್ರ ತಗೊಂಡು ಏನ್ ಮಾಡ್ತೀರಿ?
ನಮ್ಮಲ್ಲಿ ದುಡ್ಡಿದೆ
ಪರಮೇಶ್ವರ ಹೇಳಿದ್ದಾರೆ siddaramaiah ಹತ್ರ ದುಡ್ಡು ಕೇಳಬೇಡಿ, ದುಡ್ಡಿಲ್ಲ ಅಂತೇಳಿ.
ಸರ್, ಅವ್ರಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ ಸರ್, ನಮ್ಮ ಹತ್ರ ದುಡ್ಡಿದೆ, ನಾನು ತಮಾಷೆಗೆ ಹಂಗಂತ ಹೇಳ್ದೆ ಅಂತ ಹೇಳ್ತಾರೆ.
ಹೇಳೋಣ ಬರ್ರಿ,
ಸರ್, ಜಮೀರ್ ಅಹಮದ್ ರಾಜೀನಾಮೆಗೆ ಅವರ ಶಾಸಕರೇ ಆಗ್ರಹ ಮಾಡ್ತಾ ಇದ್ದಾರೆ. ಬೇಳೂರು ಗೋಪಾಲಕೃಷ್ಣ ಕೂಡ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ನೀವು ಜಮೀರ್ ಅಹಮದ್ ರಾಜೀನಾಮೆನೇ ಸ್ಟ್ರಾಂಗ್ ಆಗಿ ಹೇಳ್ತಾ ಇಲ್ಲ. siddaramaiah
ಒಂದ್ ಹೆಜ್ಜೆ ಮುಂದೋಗಿ ಹೇಳ್ತಾ ಇದ್ದೇನೆ. ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲಾ ಸಚಿವರು ತಮ್ಮ ಇಲಾಖೆನಲ್ಲಿ ಭ್ರಷ್ಟಾಚಾರದ ಕೌಂಟರ್ಗಳನ್ನ ಓಪನ್ ಮಾಡ್ಕೊಂಡಿದ್ದಾರೆ, ತೆರೆದಿದ್ದಾರೆ. ಆಡಳಿತ ಯಂತ್ರ ಸಂಪೂರ್ಣ ಕುಸ್ತಿದೆ. ಕಮಿಷನ್ ಮಾಫಿಯಾಗೆ ಇವತ್ತು ಸರೆಂಡರ್ ಮಾಡಿದ್ದಾರೆ ರಾಜ್ಯ ಸರ್ಕಾರವನ್ನ. ಹಾಗಾಗಿ ಮುಖ್ಯಮಂತ್ರಿಗಳೇ ರಾಜೀನಾಮೆ ಕೊಡಬೇಕು, ಇಲ್ಲ ಅಂದ್ರೆ ರಾಜ್ಯಪಾಲರು ಮಧ್ಯಪ್ರವೇಶಿಸಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಇನ್ನು ಜಮೀರ್ ಅಹಮದ್ ಉಳ್ತಕ್ಕಂಥ ಪ್ರಶ್ನೆ ಏನಿದೆ?
1 ಗಂಟೆಗೆ ಸುದ್ದಿಗೋಷ್ಠಿ ಕರೆದವರು ಜಮೀರ್ ಅಹಮದ್ ಅವರ ನಿವಾಸದಲ್ಲಿ ಸರ್ಕಾರಿ.
ಬಹಳ ಸುದ್ದಿಲಿ ಇದ್ದಾರೆ ಆಲ್ರೆಡಿ, ಮತ್ತೆ ಕರೆದಿದ್ದಾರೆ.
ಸರ್ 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 ಯಡಿಯೂರಪ್ಪನವರು ರಾಜ್ಯ ಪ್ರವಾಸ ಮಾಡ್ತೀವಿ ಅಂತ ಹೇಳಿದ್ರು, ಅದೇನೋ ರೂಪುರೇಷೆ
ಮತ್ ಮಾತಾಡ್ತೇನೆ, ಇವತ್ತು ಇಷ್ಟಕ್ಕೆ ಸೀಮಿತ ಮಾಡೋಣ. Thank you.
Sir, English.
Curious about the human mind, transform.